ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ Karnataka ದ ಮಿಲಿಟರಿ ಹೋಟೆಲ್ಗಳಲ್ಲಿ ಸಿಗುವಂಥ ವಿಶೇಷವಾದ ಅಡುಗೆ ನಲ್ಲಿ ಫ್ರೈ. ನಲ್ಲಿ ಅಂದರೆ ಏನ್ರಿ ಮುರಳಿ ಅಂತ ಇದ್ದೀರಾ? ನಲ್ಲಿ ಅಂದರೆ ಏನು ಅಂತ ನೀವು ತಿಳ್ಕೋಬೇಕಾಗಿದ್ರೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ನಲ್ಲಿ ಫ್ರೈನ ತೋರಿಸ್ತಾ ಇದೀವಿ, ಅದನ್ನು ನೀವು ನೋಡಬೇಕು. ನಮ್ಮ ಕರುನಾಡ ಸವಿಯೂಟದ ವಿಶೇಷ ಅಡುಗೆ ನಲ್ಲಿ ಫ್ರೈ. ನಮಸ್ಕಾರ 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 ನಿಮ್ಮೆಲ್ರಿಗೂ. ನಮ್ಮ ಇವತ್ತಿನ Freedom Healthy Cooking Oil presents Karunada Saviyuta, powered by Srikrishna ತುಪ್ಪ. L P G partner Indane, hygienic partner Exo, special partner Karnataka State Department of Agriculture, in association with Philips Appliances, Preethi, S S P Hing, Venkob Chicken, rice partner India Gate, supported by Sujay Irrigation Private Limited, Bengaluru. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಡೆಕ್ಕನ್ ಮತ್ತು ಪ್ರಜಾವಾಣಿಯವರ ವಿಶೇಷವಾದಂಥ ಕಾರ್ಯಕ್ರಮ ಇದು, ಸೀಸನ್ ತ್ರೀ ಇದು. ಈ ಸೀಸನ್ ತ್ರೀನಲ್ಲಿ ಅದ್ಭುತವಾದ ಅಡುಗೆಗಳನ್ನ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಕಡಿಮೆ ಎಣ್ಣೆಯಲ್ಲಿ ಹೆಚ್ಚು ಅಡುಗೆ, ಜೊತೆಗೆ ವಿಟಮಿನ್ ಎ, ಡಿ ಮತ್ತು ಇ ಹಾಗೂ ಝೀರೋ ಕೊಲೆಸ್ಟ್ರಾಲ್ ಫ್ರೀಡಮ್ ಆಯಿಲ್ನ ವಿಶೇಷತೆ. ಯಾವುದೇ ಫ್ಯಾಟಿ ಆಸಿಡ್ ಇಲ್ಲದಿರುವುದು ಕೂಡ ಈ ಆಯಿಲ್ನ ಸ್ಪೆಷಾಲಿಟಿ. ಅತ್ಯುತ್ತಮ ಪರಿಮಳ ಮತ್ತು ರುಚಿ ಹೊಂದಿರುವ ಶ್ರೀಕೃಷ್ಣ ತುಪ್ಪ ಅಪ್ಪಟ ಹಸುವಿನ ಹಾಲಿನಿಂದ ತಯಾರಾಗಿದೆ. ಅದಕ್ಕೆ ಇದನ್ನು ಜನ ಹಳ್ಳಿ ತುಪ್ಪದ ರೀತಿಯೇ ಇದೆ ಎನ್ನುತ್ತಾರೆ. ಹಸುವಿನ ಹಾಲಿನ ತುಪ್ಪ ಯಾವಾಗಲೂ ಆರೋಗ್ಯಕ್ಕೆ ಉತ್ತಮ. ಶ್ರೀಕೃಷ್ಣ ಶುದ್ಧ ಹಳ್ಳಿಯ ತುಪ್ಪ. ರುಚಿಯಷ್ಟೇ ಶುಚಿಯೂ ಮುಖ್ಯ. ಸರಿಯಾಗಿ ತೊಳೆಯದ ಪಾತ್ರೆಗಳಲ್ಲಿ ಕೇವಲ ಹತ್ತೊಂಬತ್ತು ನಿಮಿಷಗಳಲ್ಲಿ ಶೇಕಡ ಏಳ್ನೂರರಷ್ಟು ಬ್ಯಾಕ್ಟೀರಿಯಾಗಳು ಹುಟ್ಟಿಕೊಳ್ಳುತ್ತವೆ. ಆದರೆ ನೀವು ಎಕ್ಸೋ ಬಳಸಿದರೆ ಕೇವಲ ಹತ್ತು ಸೆಕೆಂಡಲ್ಲಿ ನಿಮ್ಮ ಪಾತ್ರೆಯಲ್ಲಿನ ಎಲ್ಲ ಬ್ಯಾಕ್ಟೀರಿಯಾಗಳು ಸಾಯುತ್ತವೆ. Exo family healthy family. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಅಡುಗೆ ಮಾಡಕ್ಕೆ ಸುಚಿತ್ರ ಅವರು ಬಂದಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ತೆ.
ಎಸ್, ಏನು ಮಾಡ್ತಾ ಇದ್ದೀರಾ ಸುಚಿತ್ರ ಅವರೇ ನೀವು ಇವತ್ತು?
ಇವತ್ತು ನಲ್ಲಿ ಮೂಳೆ ಅದರದ್ದು ಒಂದು ಫ್ರೈ ತೋರಿಸ್ತಾ ಇದ್ದೀನಿ.
ಓಕೆ,
ಬಹಳ ರುಚಿಯಾಗಿರುತ್ತೆ ಹಾಗೂ ಬೆಂದರೆ ಕ್ವಿಕ್ಕಾಗಿ ಒಂದು ಐದು ನಿಮಿಷದಲ್ಲಿ ಆಗೋಗುತ್ತೆ.
ಎಸ್ ಎಸ್ ಈ ನಲ್ಲಿ ಮೂಳೆ ಎಲ್ಲ ಮೊದಲು ಕೆಲವು ಮಿಲಿಟ್ರಿ ಹೋಟ್ಲ್ಗಳಲ್ಲಿ ಮಾತ್ರ ಸಿಗ್ತಾ ಇದ್ದಂಥದ್ದು. ಅಂದರೆ ಮಾಂಸವನ್ನೇನು ಹಾಕ್ತೆ ಬರೀ ನಲ್ಲಿ ಮೂಳೆಗಳನ್ನು ಹಾಕಿ ಫ್ರೈ ಮಾಡಿ ಅದನ್ನು ತಿಂದರೆ ಅದ್ರ ಮಜಾನೇ ಬೇರೆ. ಕೆಲವೇ ಕೆಲವು ಹೋಟ್ಲುಗಳಲ್ಲಿ ಮಾಡ್ತಾ ಇದ್ದಂಥದ್ದು, ಮನೆಗಳಲ್ಲೆಲ್ಲ ಏನು ಮಾಡ್ಕೊಳ್ಳಲ್ಲ. ಈಗ ಅದೆಲ್ಲ ಆದ ನಂತರ ಮನೆಗಳಲ್ಲೂ ಕೂಡ ನಲ್ಲಿ ಫ್ರೈನ ಮಾಡ್ಕೊಂಡು ತಿನ್ನುವರಂಥ ಸಂಖ್ಯೆ ಜಾಸ್ತಿ ಆಗಿದೆ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಲ್ಲಿ ಫ್ರೈನ ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದಾರೆ ಸುಚಿತ್ ಅವರು. ಮೇಡಮ್, ಮಾಡೋಕ್ಕೆ ಏನೇನು ತಂದಿದ್ದೀರಾ?
Mutton Nalli fry ಬೇಕಾಗುವಂಥ ಪದಾರ್ಥಗಳು: mutton ನಲ್ಲಿ ಮೂಳೆ ಅರ್ಧ ಕೆ ಜಿ, ಚಕ್ಕೆ ಒಂದು ಪೀಸು, ಲವಂಗ ಎರಡು, ಏಲಕ್ಕಿ ಎರಡು, ಸೋಂಪು ಸ್ವಲ್ಪ, ಅರಿಶಿನದ ಪುಡಿ ಕಾಲು ಟೀ ಸ್ಪೂನ್, ಅಚ್ಚ ಖಾರದ ಪುಡಿ ಒನ್ ಟೀ ಸ್ಪೂನ್, ಧನಿಯಾ ಪುಡಿ ಒನ್ ಟೀ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಾಲು ಟೀ ಸ್ಪೂನ್, ಸಣ್ಣ ಈರುಳ್ಳಿ ಒಂದು ಕಪ್ಪು, ಟೊಮ್ಯಾಟೊ ಒಂದು ದೊಡ್ಡದು, ಹಸಿ ಮೆಣಸಿನ್ಕಾಯಿ ಮೂರು, ಜೀರಿಗೆ ಪುಡಿ ಕಾಲು ಟೀ ಸ್ಪೂನ್, ಸ್ಟಾರ್ ಹೂವು ಸ್ವಲ್ಪ, ಗರಂ ಮಸಾಲ ಕಾಲು ಟೀ ಸ್ಪೂನ್, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವಿನ ಸೊಪ್ಪು ಸ್ವಲ್ಪ, ಮೆಣಸಿನ ಪುಡಿ ಕಾಲು ಟೀ ಸ್ಪೂನ್, ಕಾಳು ಮೆಣಸು ನಾಲ್ಕರಿಂದ ಐದು, ಉಪ್ಪು, ಫ್ರೀಡಮ್ ಆಯಿಲ್, ಶ್ರೀಕೃಷ್ಣ ತುಪ್ಪ ಒಂದು ಚಮಚ.
ಅವಾ ಅಬಾ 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 ನೋಡೋಕ್ಕೆ ಇಷ್ಟೇಷ್ಟು ನಲ್ಲಿ ಮೂಳೆ ಫ್ರೈ ಅಂತ ಇದೆ, ಇಷ್ಟುದಲ್ಲಿ ಇಷ್ಟು ಹೇಳಿದ್ದಾರೆ. ಓಕೆ, ನೋ ಪ್ರಾಬ್ಲಮ್. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಶುರು ಮಾಡೋಣ. ಮೇಡಮ್, ಏನು ಕೊಡಲಿ ಫಸ್ಟ್ ನಿಮ್ಗೆ ನಾನು?
ಫಸ್ಟ್ ಈಗ ಬೇಯಿಸ್ಕೋಬೇಕಾಗುತ್ತೆ. ನಲ್ಲಿ ಮೂಳೆ ಅಂತ ಹೇಳಿದಾಗಲೇ ಅದರೊಳಗಿರೋದೆಲ್ಲ ಕರೆಕ್ಟಾಗಿ ನಮಗೆ ಈಸಿಯಾಗಿ ಬರಬೇಕು, ತಿನ್ನೋದಕ್ಕೆ ಈಸಿ ಆಗಬೇಕು ಅಂದರೆ ಅದನ್ನು ಕುಕ್ಕರಲ್ಲಿ ಬೇಯಿಸ್ಕೋಬೇಕಾಗತ್ತೆ.
ಸಿಗಬೇಕು. Okay, yes madam,
first ಈಗ ಮೊದಲನೇದಾಗಿ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ.
yes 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 correct ಆಯಿತು. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ಹೆಲ್ದಿ ಕುಕ್ಕಿಂಗ್ ಆಯಿಲನ್ನು. ಕಡಿಮೆ ಎಣ್ಣೆಯಲ್ಲಿ ಜಾಸ್ತಿ ಪದಾರ್ಥಗಳನ್ನ ಕರಿಯುವಂಥದ್ದು, ಕೊಬ್ಬಿನಂಶ ಕಡಿಮೆ ಇರುವಂಥದ್ದು, ಎಲ್ಲ ಕಡೆ ಸಿಗುವಂಥದ್ದು ಫ್ರೀಡಮ್ ಆಯಿಲ್ನ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಬಳಸ್ತಾ ಇದ್ದೀವಿ.
ಇಲ್ಲಿ ನಲ್ಲಿ ಮೂಳೆ ಒಂದು ಅರ್ಧ ಕೆ ಜಿ ಇದೆ, ಚೆನ್ನಾಗಿ ವಾಶ್ ಆಗಿರೋಂಥದ್ದು.
ಓಕೆ, yes madam,
so first ಈಗ ಕುಕ್ ಮಾಡ್ಕೊಳ್ಳೋಕ್ಕೆ ಸ್ಪೈಸಸ್ ಜೊತೆ ಕುಕ್ ಮಾಡಿಕೊಂಡಾಗ ಅದು ಫ್ಲೇವರ್ಸ್ ಎಲ್ಲ ನಲ್ಲಿ ಮೂಳೆಗೆ ಇಟ್ಕೊಂಡಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
okay, yes
ಸೊ ಒಂದು ಎರಡು ಮೂರು ಸ್ಪೈಸಸ್ನ ಇನ್ಕ್ಲೂಡ್ ಮಾಡೋಣ.
yes madam.
ಅರ್ಧ ಇಂಚಿಂದು ಒಂದು ಪೀಸಷ್ಟು ಚಕ್ಕೆ,
ಚಕ್ಕೆ, ಓಕೆ
ಎರಡು ಲವಂಗ,
ಓಕೆ, ಆಮೇಲೆ
ಒಂದು ನಾಲ್ಕರಿಂದ ಐದು ಕಾಳು ಮೆಣಸು, ಸಣ್ಣದೊಂದು ಸ್ಟಾರ್ ಅನೀಸ್ ಹೂವು, ಸ್ಟಾರ್ ಹೂವು, ಎರಡು ಏಲಕ್ಕಿ,
ಓಕೆ ಓಕೆ, ಓ ಸ್ವಲ್ಪ ಸೋಂಪಾ.
ಸ್ವಲ್ಪ ಸೋಂಪು.
ಓಕೆ, ಫಸ್ಟು ಸ್ವಲ್ಪ ಎಣ್ಣೆಯಲ್ಲಿ ಇವನ್ನೆಲ್ಲ ಚೂರು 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 ಹಾಕ್ಕೊಂಡಿದ್ದೀವಿ. ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗ್ತಾಯಿದೆ. ಫ್ರೈ ಆಗ್ತಾ ಇದೆ ಅನ್ನೋದಕ್ಕಿಂತ ಮೊದಲೇ ನಾವು
ಸ್ವಲ್ಪ ಆ ಫ್ಲೇವರ್ಸ್ ಬರಬೇಕು, ಆ ಸ್ಪೈಸಸ್ದೆಲ್ಲ ಫ್ಲೇವರ್ಸ್ ಬಂದಮೇಲೆ ನಲ್ಲಿ ಮೂಳೆನ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ, ಓ ಎಸ್, ಹಾಕಿ ಮೇಡಮ್. Yes madam.
ಈಗ ನಲ್ಲಿ ಮೂಳೆನ ಸೇರಿಸ್ತಾ ಇದ್ದೀನಿ.
ಓ ಬಾ, ಓ ಎಸ್,
ಈಗ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ, ಹಲ್ದಿ ಪೌಡರ್.
ಓಕೆ, ಎಸ್,
ಸ್ವಲ್ಪ ಈಗ ಉಪ್ಪನ್ನು ಸೇರಿಸೋಣ.
Yes
fry ಮಾಡುವಾಗ ಮತ್ತೆ ಉಪ್ಪನ್ನ ಆ್ಯಡ್ ಮಾಡ್ಕೋಬೋದು. ಈಗ ಅದು ಬೇಯೋದಕ್ಕೋಸ್ಕರ ಕುಕ್ ಆಗಬೇಕಲ್ಲ, ಅದರಿಂದ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮಿಕ್ಸಪ್ ಮಾಡಿ ಸ್ವಲ್ಪ ನೀರನ್ನ ಸೇರಿಸೋಣ.
yes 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 okay
ಸಾಕು, ಒಂದು ಗ್ಲಾಸಷ್ಟು, ಸಣ್ಣ ಗ್ಲಾಸಷ್ಟು ಒಂದು ಗ್ಲಾಸ್ ನೀರನ್ನ ಸೇರಿಸಿ ಸಾಕಾಗುತ್ತೆ.
okay ಇದು ಕೂಗಿಸ್ಕೋಬೇಕಾ ನಾವು?
ಇದು ಚೆನ್ನಾಗಿ ಕುಗ್ಬೇಕು, ಯಾಕಂದರೆ ಕುಕ್ ಆಗಬೇಕು.
ಎಷ್ಟು ವಿಷಲ್ ಕೂಗಿಸ್ಕೋಬೇಕು ಮೇಡಮ್ ಇದು?
ಐದು ವಿಸಲ್ ಬೇಕಾಗುತ್ತೆ, ಫೋರ್ ಟು ಫೈವ್ ವಿಸಲ್ಸ್. ಲಿಡ್ನ ಕ್ಲೋಸ್ ಮಾಡಿ.
ಈ ರುಬ್ಬಿಂಗ್ ಎಲ್ಲ ಇದೆಯಾ? ರುಬ್ಕೊಳ್ಳೋದೆಲ್ಲ ಇದೆ?
ರುಬ್ಬೋದೇನಿಲ್ಲ ರುಬ್ಬೋದೇನಿಲ್ಲ, ಬರೀ ಇದು ಬೇಯೋದಕ್ಕಷ್ಟೇ ಟೈಮು.
ರುಬ್ಬಿಂಗ್ ಏನಿಲ್ವಾ? ಓಕೆ
ಇದು ರೆಡಿ ಇದೆ, ಕ್ವಿಕ್ಕಾಗಿ ಫ್ರೈ ಆಗೋಗುತ್ತೆ,
ಓಕೆ, ನಾವು ಫ್ರೈ ಮಾಡ್ಕೊಂಬಿಡ್ಬೋದಾ?
ಮಾಡ್ಕೋಬೋದು.
ಎಸ್, ಇದು ತಣ್ಣಗಾಗಬೇಕು, ಕೂಲ್ ಆಗಬೇಕು, ಅದಾಗ್ತಾ ಇರಲಿ. ನಮ್ಮ ಇವತ್ತಿನ ಕಾರ್ಯಕ್ರಮ ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ಆಯಿಲನ್ನು. ಫ್ರೀಡಮ್ ಆಯಿಲ್ನಲ್ಲಿ ವಿಟಮಿನ್ ಎ, ಡಿ, ಇ ಇವೆಲ್ಲವೂ ಇದೆ. ಕಡಿಮೆಯ ಎಣ್ಣೆಯಲ್ಲಿ ಅತಿ ಹೆಚ್ಚು ಪದಾರ್ಥಗಳನ್ನ ಕರಿಬೋದು, ಕೊಬ್ಬಿನಂಶ ಕಡಿಮೆ ಇರುತ್ತೆ. ನಮ್ಮ ಇವತ್ತಿನ ಕಾರ್ಯಕ್ರಮ ನಾವು ಬಳಸ್ತಾ ಇದ್ದೀವಿ ಫ್ರೀಡಮ್ ಆಯಿಲನ್ನು.
ಸಾಕು,
ಓಕೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆಯ ಜೊತೆಗೆ ಸ್ವಲ್ಪ ತುಪ್ಪನೂ ಹಾಕ್ಕೊಳ್ತಾ ಇದ್ದೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮ ನಾವು ಬಳಸ್ತಾ ಇದ್ದೀವಿ ಶ್ರೀಕೃಷ್ಣ ತುಪ್ಪ, ಭಾರತದ ಮೊಟ್ಟ ಮೊದಲನೆಯ ಹಳ್ಳಿ ಸೊಗಡಿನ ತುಪ್ಪ ಶ್ರೀಕೃಷ್ಣ ತುಪ್ಪ.
ಒಂದು ಸ್ಪೂನಷ್ಟು ಸಾಕು.
ಸಾಕಾ? ಎಸ್.
ಇದಕ್ಕೆ ಇಲ್ಲಿ ನಾನು ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ.
ಇದಕ್ಕಾ?
ಆ ಸಾಂಬಾರು ಈರುಳ್ಳಿ, ಸಣ್ಣ ಈರುಳ್ಳಿ ಏನು ಬರುತ್ತೆ ಅದು, ಅದು available ಇಲ್ಲಾಂದರೆ ರೆಗ್ಯುಲರ್ ಆನಿಯನ್ನು ತೊಗೋಬೋದು.
Okay, yes madam.
ಇದು ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ಅರ್ಧಂಬರ್ಧ ಕ್ರಷ್ ಮಾಡಿರೋಂಥದ್ದು, ಸಣ್ಣ ಸಣ್ಣದಾಗಿರುತ್ತಲ್ಲ, ಹಾಗೆ ಈಸಿಯಾಗಿ fry ಆಗುತ್ತೆ.
Okay okay, yes, ಹಾಕಿ ಮೇಡಮ್, ಕಾದಿದೆ ಹಾಕಿ. ಓ ಯಾಕೆ ಅದು ನೀರಿನ ಅಂಶ ಇರುತ್ತಲ್ಲ.
ಒಂದು ಕಪ್ಪಷ್ಟು ತೊಗೊಂಡಿದ್ದೀವಿ ಈರುಳ್ಳಿನ, ಯಾಕಂದರೆ ಸ್ವಲ್ಪ ಅದು ಚೆನ್ನಾಗಿ ಫ್ರೈ ಆಗಬೇಕು, ಆ ಈರುಳ್ಳಿಯ ಬಣ್ಣ ಚೆನ್ನಾಗಿ ಚೇಂಜ್ ಆಗಬೇಕು, ಬ್ರೌನ್ಗಾಗಲಿ.
ಎಸ್, ಒಂದು ಕಪ್ಪು ಸಾಂಬಾರು ಈರುಳ್ಳಿ. ಓಕೆ,
ಅದರೊಟ್ಟಿಗೆ ನಾನು ಇಲ್ಲಿ ಕರಿಬೇವನ್ನ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು.
ಎಸ್ ಮೇಡಮ್. ಓಕೆ, ಕಂದು ಬಣ್ಣಕ್ಕೆ ಬರಬೇಕು ಸ್ವಲ್ಪ.
ಈ ಸಾಂಬಾರು ಆನಿಯನ್ದು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಯೂಶ್ವಲಿ ಎಲ್ಲ ಟೈಮಲ್ಲೂ ಸಿಗೋದಿಲ್ಲ.
ಎಸ್, ಬಟ್ಟು ತಮಿಳ್ನಾಡಲ್ಲಿ ನೀವು ಯಾವುದೇ ಹೋಟ್ಲಿಗೆ ಹೋದರೂ ನಾನ್ ವೆಜನ್ನು ಮಾಡಿದ್ರೆ ಅವರು ಈ ಸಣ್ಣ ಈರುಳ್ಳಿ ಹಾಕೇ ಮಾಡೋದು.
ಬಟ್ ಸಿಕ್ಕಿದಾಗ ಇದನ್ನು ಬಳಸಿ. ಹೌದು,
ನಮ್ಮಲ್ಲೇನು ಆ ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ, ನಾವು ಯಾವ ಈರುಳ್ಳಿ ಬೇಕಾಗಿ ಮಾಡ್ತಾ ಇರ್ತೀವಿ Karnataka ದಲ್ಲಿ. ಬಟ್ ನಾವು ಇವತ್ತು ಸ್ವಲ್ಪ ಸಾಂಬಾರು ಈರುಳ್ಳಿಯನ್ನು ಬಳಸಿ ನಲ್ಲಿ ಫ್ರೈಯನ್ನು ಮಾಡ್ತಾಯಿದ್ದೀವಿ. ಎಸ್
ಈರುಳ್ಳಿ ನೋಡಿ ಈಗ ಕಲರ್ ಚೇಂಜ್ ಆಗಿದೆ.
ಎಸ್,
ಹಸಿಮೆಣಸಿನ್ಕಾಯಿ ಖಾರನೂ ಬಳಸ್ತೀವಿ, ಅದರಿಂದ ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಸಾಕು, ಮೂರು ಹಾಕಿದ್ದೀನಿ.
ಹಾಕಿ ಮೇಡಮ್, ಚೆನ್ನಾಗಿರುತ್ತೆ, ಫಸ್ಟ್ ಕ್ಲಾಸಾಗಿರುತ್ತೆ. Okay madam.
ಈಗ ಟೊಮ್ಯಾಟೊ ದೊಡ್ಡದಾದರೆ ಒಂದು ಟೊಮ್ಯಾಟೊ, ಚಿಕ್ಕದಾದರೆ ಎರಡು ಸೇರಿಸ್ಕೊಳ್ಳಿ.
ಈಗ ಅದಕ್ಕೆ ಎರಡು ಟೊಮೆಟೊ.
ದೊಡ್ಡದು ಒಂದು ಟೊಮ್ಯಾಟೊ.
ಓಕೆ, ಹಾಂ ಮೇಡಮ್.
ಟೊಮ್ಯಾಟೊನು ಸ್ವಲ್ಪ ಮೆತ್ತಗಾಗಬೇಕು.
ಓಕೆ, ಚೆನ್ನಾಗಿ ಒಂದಾದ ಮೇಲೆ ಒಂದು ತುಪ್ಪ ಮತ್ತು ಎಣ್ಣೆಲಿ ಹುರ್ಕೊಳ್ತಾ ಇದ್ದೀವಿ. ಫಸ್ಟು ಸಾಂಬಾರು ಈರುಳ್ಳಿ ಹಾಕಿದ್ದೀವಿ, ಸ್ವಲ್ಪ ಅದಕ್ಕೆ ಮೆಣಸಿನ್ಕಾಯಿ ಹಾಕಿದ್ದೀವಿ, ಕರಿಬೇವನ್ನ ಹಾಕಿದ್ದೀವಿ. ಈಗ ನಾವು ಎರಡು ಟೊಮೆಟೊವನ್ನು ಕೂಡ ಸೇರಿಸ್ಕೊಂಡಿದ್ದೀವಿ. ಮೆತ್ತಗಾಗಬೇಕು, ಅಂದರೆ ಪೂರ್ತಿಯಾಗಿ ಅದು ಗೊತ್ತಾಗುತ್ತೆ ನಿಮಗೆ, ಫುಲ್ಲು ಮೆತ್ತಗಾಗುತ್ತೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ. ಆಗ ಸೇರಿಸಿದ್ರೆ ಚೆನ್ನಾಗಿರುತ್ತೆ.
ಈಗ ನಾನು ಉಪ್ಪನ್ನ ಸೇರಿಸ್ತೇನೆ.
ಎಸ್, ಹಾಕಿ.
ಸ್ವಲ್ಪ ಉಪ್ಪು ನಾವು ಬೇಯೋದಕ್ಕೆ ಹಾಕ್ಕೊಂಡಿದ್ವಿ, ಈಗ ಸ್ವಲ್ಪ ಸೇರಿಸ್ಕೋತೀನಿ.
ಓಕೆ, ನಾವು ಇದಕ್ಕೂ ಸ್ವಲ್ಪ ಉಪ್ಪು ಹಾಕಿದ್ದೀವಲ್ಲ ನಲ್ಲಿಗೆ, ನಲ್ಲಿ ಬೇಕು ವಿಜಿಲ್ ಕೂಗಿಸ್ಕೊಳ್ಳೋಕ್ಕಿಂತ ಮೊದಲು ಅದರಲ್ಲೂ ಸ್ವಲ್ಪ ಉಪ್ಪು ಹಾಕಿದ್ದೀವಿ, ಇದಕ್ಕೂ ಚೂರು ಉಪ್ಪು ಹಾಕಿದ್ದೀವಿ.
ಹೌದು, ಬೇಯೋದಕ್ಕೆ. ಹೌದು,
ಇವೆಲ್ಲ ನೋಡ್ಕೊಂಡಾದ್ಮೇಲೆ ಫೈನಲಾಗಿ ಸ್ವಲ್ಪ ಉಪ್ಪು ಹಾಕ್ತೀವಿ.
ಕಾಲು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ paste, ginger garlic paste quarter teaspoon,
Yes, okay, yes
ಅಚ್ಚ ಖಾರದ ಪುಡಿ red chilli powder
yes madam,
ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ,
ಓಕೆ ಓಕೆ,
ಧನಿಯಾ ಪುಡಿ one tea spoon,
yes
jeera powder
yes madam.
ಸಾಕು. ಈಗ ಬೆಂದ ನಂತರ ಅದನ್ನ ಆ್ಯಡ್ ಮಾಡಿ ನಂತರ ಗರಂ ಮಸಾಲ ಹಾಗೂ ಪೆಪ್ಪರ್ ಪೌಡರ್ನ ಸೇರಿಸ್ಕೊಳ್ಳೋಣ.
Cool ಆಗಿಬಿಟ್ಟಿದೆ, ತೆಗೆಯೋಣ?
ಆಗಿರುತ್ತೆ.
ಎಸ್ ಮೇಡಮ್, ನೋಡೋಣ ತಾಳ್ರಿ ಏನಾಗಿದೆ ಅಂತ. ಓ, ಎಲ್ಲ ಈಚೆ ಬಂದಿದೆ. ಪೂರ್ತಿ ಹಾಕೋಣ?
ಸ್ಟಾಕ್ನಾಗ ನೋಡ್ಕೊಂಡು ಹಾಂ ಹಾಕಿ.
ಸ್ಟಾಕ್ ಸ್ವಲ್ಪನೇ ಇದೆ ಬಿಡಿ,
ತುಂಬ ಜಾಸ್ತಿ ಆದರೆ ಫ್ರೈ ಥರ ಬರೋಲ್ಲ, ನೋಡ್ಕೊಂಡು ಹಾಕಿ.
ಇದು ತೆಗೆದುಬಿಡಿ. ಚೆನ್ನಾಗಿ ವಿಷಲ್ ಕೂಗಿಸ್ಕೊಂಡಂಥ ನಲ್ಲಿ ಇಲ್ಲಿದೆ ನೋಡಿ, ಇದೇ ನಲ್ಲಿ. ಫಸ್ಟು ಬೇಯಿಸ್ಕೊಂಡಿದ್ದೀವಿ, ಐದರಿಂದ ಆರು ವಿಷಲ್ ಆಗಿದೆ. ಈಗ ಇದನ್ನು ಎತ್ತಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ.
ಅದರಲ್ಲಿರೋಂಥ ಸ್ಪೈಸಸ್ ಏನಿದೆ ಅದನ್ನು ತೆಗ್ದಾಕ್ಬೋದು, ಯಾಕಂದರೆ ಅದು ಫ್ಲೇವರ್ಸ್ ಎಲ್ಲ ಬಿಟ್ಕೊಂಡಿರುತ್ತೆ ಅಷ್ಟೇ. ಆ ಸ್ಪೈಸಸ್ನ ಅಲ್ಲೇ ಬಿಟ್ಬಿಡಿ, ಚಕ್ಕೆ ಲವಂಗ, ಬರೀ ಆ ಸ್ಟಾಕ್ ಮತ್ತು ಈ ಪೀಸಸ್ನ ಆ್ಯಡ್ ಮಾಡ್ಕೊಳ್ಳೋಣ.
ಓಕೆ ಓಕೆ, ನಿಮಿಷ. ನಲ್ಲಿ ಮೂಳೆ ಹಾಕ್ಲಾ? ತಟ್ಟೆನ ಬೇಕು. Yes madam,
ಸ್ವಲ್ಪ ಮಸಾಲೆ ಎಲ್ಲ ಪೀಸಸ್ಗೆ ಕೋಟ್ ಆಗಲಿ.
ಇಟ್ಕೋಬೇಕು.
ನಂತರ ಫೈನಲಾಗಿ ಪೆಪ್ಪರ್ ಪೌಡರ್ ಮತ್ತು ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು ಹಾಕಿದರೆ.
ಹ್ಞೂ, ಓಕೆ, ಇದು ಬೇಸಿಕ್ಕಾಗಿ ಇಷ್ಟು ರೆಡಿ ಆಯಿತು.
ಹೌದು ಹೌದು.
ಓಕೆ
ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್ ಕಾಲು ಟೀ ಸ್ಪೂನು, ಯಾಕಂದರೆ ಇಲ್ಲಿ ಚಿಲ್ಲಿ ಪೌಡರೆಲ್ಲ ಬಳಸ್ತೀವಿ ನಾವು, ಅದರದ್ದೇ ಖಾರ ಬರುತ್ತೆ.
ಓಕೆ ಓಕೆ,
ಕಾಲು ಟೀ ಸ್ಪೂನಷ್ಟು ಮೆಣಸಿನ ಪುಡಿ, ಗರಂ ಮಸಾಲ ಕಾಲು ಟೀ ಸ್ಪೂನ್ ಸಾಕು, ಯಾಕಂದರೆ ಸ್ಪೈಸಸ್ ಎಲ್ಲ ನಾವು ಬೇಯೋದಕ್ಕೂ ಸೇರಿಸಿದ್ವಿ.
ಎಸ್.
ಒಂದು ಕ್ವಾರ್ಟರ್ ಟೀ ಸ್ಪೂನಷ್ಟು ಗರಂ ಮಸಾಲ.
ಕಡೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೊಂದು ಸತಿ ಮಿಕ್ಸಪ್ ಮಾಡಿ.
Yes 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 finally Nalli fry ತಯಾರಾಗಿದೆ. ಆಫ್ ಮಾಡೋಣ ಸ್ಟವ್ನ?
ಆಫ್ ಮಾಡಿ ಡಿಶ್ ಔಟ್ ಮಾಡ್ಕೊಳ್ಳೋಣ.
ಆಫ್ ಮಾಡೋದಾ? ಎಸ್,
ನಲ್ಲಿ ಫ್ರೈ ರೆಡಿಯಾಗಿದೆ. ಪ್ಲೇಟಿಂಗ್ ಮಾಡಿಬಿಟ್ಟಿದ್ದೀನಿ, ರುಚಿ ನೋಡ್ಬೇಕು ನೀವು.
ಕೊಡ್ರಿ ರೀ ಇಲ್ಲಿ ರೀ. ವಾ, ರುಚಿ ನೋಡಬೇಕು ರುಚಿ ನೋಡಬೇಕು ಅವಾಗಿಂದ ಕೇಳ್ತಾ ಇದ್ದೀನಪ್ಪ, ಕೊಡ್ತೀನಿ ತಾಳ್ರಿ ಕೊಡ್ತೀನಿ ತಾಳ್ರಿ. ಊರವ್ರೆಲ್ಲ ನೋಡಿದಾಗೋಯ್ತು, ನಾನೊಬ್ಬ ತಿನ್ನೋದು ಬಿಟ್ಟು. ಘಮ ಘಮ ಅಂತ ಇದೆ, ನನಗೆ ಎಷ್ಟೋ ತನಕ ತಡ್ಕೊಳಕ್ಕೆ ಸಾಧ್ಯ? ಟೇಸ್ಟ್ ಮಾಡೇ ಬಿಡಬೇಕು. ನಲ್ಲಿ ಫ್ರೈ ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರೋದು, ಮನೆಯಲ್ಲಿ ಮಾಡ್ಕೊಳ್ಳದೆ ಇರೋದು, ಹೋಟ್ಲಲ್ಲಿ ಸಿಗುವಂಥದ್ದು, ಭಾಳ ರುಚಿಯಾಗಿರುವಂಥದ್ದು, ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥದ್ದು ನಲ್ಲಿ ಫ್ರೈ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ. ಇದೇ ನಲ್ಲಿ ಫ್ರೈ. ಹ್ಞೂ ಆಹಾ ಹಾ ಹಾ, ಇದು ಇನ್ನೊಂದು ಲೆವೆಲ್ ಇದು. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಲ್ಲಿ ಫ್ರೈ. ಹ್ಞೂ
ಚೆನ್ನಾಗಿ ಕುಕ್ ಆಗಿದೆಯಾ?
ಹೆಚ್ಚು ಕಡಿಮೆ ತಮಿಳ್ನಾಡ ಸಾಕಷ್ಟು ಹೋಟೆಲ್ಗಳಲ್ಲಿ ಈ ನಲ್ಲಿ ಫ್ರೈ ಸಿಗುತ್ತೆ.
ಹೌದು ಹೌದು, ಅಲ್ಲಿ ಭಾಳ ಫೇಮಸ್ ಇದೆ.
ಹ್ಞೂ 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 ನಲ್ಲಿ ತಿನ್ನೋದು ಗೊತ್ತಾ ನಿಮಗೆ?
ತೋರಿಸಿ, ಈಗ ನೋಡ್ತಾ ಇದ್ದೀನಿ ನಾನು.
ಇಟ್ಕೊಳ್ರಿ ನೋಡ್ರಿ, ಹಿಂಗೆ ತಗೋಬೇಕು, ಹಿಂದ್ಗಡೆ ಒಂದು ಸರಿ
ಆಯಿತು, ಕಚ್ಚಬೇಕು.
ಆ ಕಚ್ಚಬೇಕು, ಆಮೇಲೆ ಹಿಂಗೆ ಅನ್ಬೇಕು. ಹಾಂ ನೋಡಿ ನೋಡಿ ನೋಡಿ, ಬನ್ರಿ ಇಲ್ಲಿ, ಏ ಬನ್ರಿ ಇಲ್ಲಿ.
ಇದೊಂದು ಇದೊಂಥರ ಕ್ಲಾಸ್ ಮಾಡ್ತಾ ಇದ್ದೀರಾ, ನಲ್ಲಿ ಮೂಳೆ ತಿನ್ನೋದಲ್ವಾ?
ಹಾಂ, ಇದು ನಲ್ಲಿ ಮೂಳೆ ತಿನ್ನೋ ವಿಧಾನ.
ಹ್ಞೂ, ಆಯ್ತು ರೀ, ಆಯ್ತು, ಗೊತ್ತಾಯ್ತು.
ಸಖತ ಮಾಡಿದ್ದೀರಾ. ಸ್ವಲ್ಪ ಬಿಸಿ ಅನ್ನಕ್ಕೆ ಗೊಜ್ಜು ಥರ ಕಲ್ಸ್ಕೊಂಡು ತಿನ್ಬೋದು. ಚಪಾತಿ ಗಿಪಾತಿ ಎಲ್ಲ ತಿನ್ನೋಕ್ಕಾಗಲ್ಲ, ಇದು ಹಿಂಗೆ ತಿನ್ನಬೇಕು. ಇದೇನು ಚಪಾತಿಗೋ ಪೂರಿಗೋ ಅಕ್ಕಿ ರೊಟ್ಟಿಗೋ ತಿಂತೀವಿ ಅಂದರೆ ಅವೆಲ್ಲ ಸುಳ್ಳು. ಇದು ಹಿಂಗೆ ರಾರ ತಿಂದು ಬಿಸಾಕ್ತಾ ಇರಬೇಕು. ಒಬ್ಬರು ಒಂದು ಕೆ ಜಿ ತಿನ್ಬೋದು, ಬರೆದಿಟ್ಕೊಳ್ಳಿ. Freedom healthy cooking oil present Karunada Saviuta, powered by Srikrishna ಹಳ್ಳಿ ತುಪ್ಪ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೈವಿಧ್ಯಮಯ ಅಡುಗೆಗಳನ್ನ ತೋರಿಸ್ತಾ ಇದ್ದೀವಿ. ಇದು ಡೆಕ್ಕನ್ Prajavani ಯವರ ಯೂಟ್ಯೂಬ್ನಲ್ಲಿ ಬರುವಂಥ ಅದ್ಭುತವಾದಂಥ ಕಾರ್ಯಕ್ರಮ. ಮತ್ತೆ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.